ನಮಸ್ಕಾರ, ಬಿಎನ್ಎನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ವಿಶಾಖ ದೇವೇಂದ್ರ ಕುಮಾರ್. ಬೀದರ್ ಜಿಲ್ಲೆ ಬಸವಕಲ್ಯಾಣ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶರಣು ಸಲ್ಗರ್ ಅವರು ಪತ್ರಕರ್ತರೊಂದಿಗೆ ಇಂದು ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ವಿಜಯದ ಸಂಕೇತವಾಗಿ ದೇಶದ ಬಲಿಷ್ಠ ರಕ್ಷಣಾ ದಳಗಳನ್ನು ಮತ್ತು ಕೇಂದ್ರದ ನರೇಂದ್ರ ಮೋದಿ ಸರ್ಕಾರಕ್ಕೆ ಅಭಿನಂದನೆ ಹಾಗೂ ಕ್ಷೇತ್ರದ ಎಲ್ಲ ಸರ್ವ ಜನರ ಒಮ್ಮತದ ಬೆಂಬಲ ಸಾರಲು ದಿನಾಂಕ 24/5/2025ರಂದು ಬೃಹತ್ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ದೇಶದ ಸೈನಿಕರಿಗೆ ಗೌರವ ಸಲ್ಲಿಸುವ ನಿಟ್ಟಿನಲ್ಲಿ ಈ ನಾಡಿನ ಮಠಾಧೀಶರು, ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ಎಲ್ಲ ದೇಶಭಕ್ತರು, ಬೀದರ್ ಜಿಲ್ಲೆಯ ಎಲ್ಲ ದೇಶ ಪ್ರೇಮಿಗಳು, ಉದ್ಯಮಿಗಳು, ವಕೀಲರು, ವೈದ್ಯರು, ವಿವಿಧ ಕಾಲೇಜಿನ ಮಕ್ಕಳು, ತಾವೆಲ್ಲರೂ ನಾವು ಈ ಪಾದಯಾತ್ರೆ ತಿರಂಗ ಯಾತ್ರೆಯಲ್ಲಿ ಭಾಗವಹಿಸ್ತೇವೆ. ನೀವು ಬರೀ ತಿರಂಗ ಯಾತ್ರೆಯನ್ನ ಯಶಸ್ವಿಗೊಳಿಸುವುದರ ಮುಖಾಂತರ ಈ ದೇಶದ ಸೇನೆ ಹಿಂದೆ, ಈ ದೇಶದ ಗಟ್ಟಿ ನಿಲುವನ್ನ ತೆಗೆದುಕೊಂಡಂತ ಪ್ರಧಾನಮಂತ್ರಿಗಳ ಜೊತೆ ನಾವಿದ್ದೇವೆ ಅಂತಕ್ಕಂತ ಸಂದೇಶವನ್ನ ಕೊಡ್ಲಿಕ್ಕಾಗಿ ಈ ತಿರಂಗ ಯಾತ್ರೆ. ನಮ್ಮ ರಾಜ್ಯದ ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ BY Vijendra ಅವರು ಹಾಗೂ ನಮ್ಮ ವಿರೋಧ ಪಕ್ಷದ ನಾಯಕರು ಹಿರಿಯರಾದಂತಹ ಸನ್ಮಾನ್ಯ ಶ್ರೀ ಆರ್ ಅಶೋಕ್ ರವರು ಕೂಡ 24ನೇ ತಾರೀಕಿಗೆ ಬೀದರ್ ಬರ್ತಾ ಇದ್ದಾರೆ.
ಶಾಸಕರ ಮಾತುಗಳ ಪ್ರಕಾರ ಈ ತಿರಂಗ ಯಾತ್ರೆ ಬಸವಕಲ್ಯಾಣ ನಗರದ ಕೋಟೆಯಿಂದ ಶಿವಾಜಿ ಪಾರ್ಕ್ವರೆಗೂ ನಡೆದು ಅಲ್ಲಿ ಸಮಾವೇಶಗೊಳ್ಳುತ್ತದೆ.
ಈ ತಿರಂಗ ಯಾತ್ರೆ ಬೆಳಗ್ಗೆ 8 ಗಂಟೆಗೆ ಬಸವ ಕಲ್ಯಾಣದ ಕೋಟೆಯಿಂದ ಪ್ರಾರಂಭವಾಗಿ ಶಿವಾಜಿ ಪಾರ್ಕ್ ವರೆಗೆ ಈ ತಿರಂಗ ಯಾತ್ರೆ ನಡೀತದೆ.
ಅಲ್ಲದೆ ಶಿವಸೃಷ್ಟಿ ನಿರ್ಮಾಣಕ್ಕೆ ಎಂಬಿ ಪಾಟೀಲ್ ಲೇಔಟ್ ಹಿಂದೆ ಇರುವ 10 ಎಕರೆ ಜಮೀನಿಗೆ ತಡೆಗೋಡೆ ನಿರ್ಮಾಣದ ಗುದ್ದಲಿ ಪೂಜೆ ನೆರವೇರಿಸಿ ಅಹಲ್ಯಾಬಾಯಿ ಹೋಳ್ಕರ್ ಅವರ 3ನೇ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದಾಗಿ ಘೋಷಿಸಿದರು.
ತಿರಂಗ ಯಾತ್ರೆ ನಂತರ ನೇರವಾಗಿ ಅಲ್ಲಿ ಸೇರಿದಂತ ಜನಸ್ತೋಮ ನೇರವಾಗಿ MB Patil ಲೇಔಟ್ನ ಹಿಂದ್ಗಡೆ ಸುಮಾರು 10 ಎಕರೆ ಜಾಗ ಕೊಡಿಸ್ತಕ್ಕಂಥ ಕೆಲಸ ಶಿವಸೃಷ್ಟಿಗಾಗಿ ನಾವು ಮಾಡಿದ್ದೇವೆ. ಶಿವಸೃಷ್ಟಿಯ ಭೂಮಿ ಪೂಜೆ ಕಾರ್ಯಕ್ರಮವನ್ನ 24ನೇ ತಾರೀಕಿಗೆ ಸರಿಯಾಗಿ 10:30 ಗಂಟೆಗೆ ನಾವು ಹಮ್ಮಿಕೊಂಡಿದ್ದೇವೆ. ಈ ಶಿವಸೃಷ್ಟಿಯ ನಿರ್ಮಾಣ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು, ಅದ್ದೂರಿಯಾಗಿ ಮಾಡಬೇಕು. ಶಿವಸೃಷ್ಟಿಯ ಭೂಮಿ ಪೂಜೆಯನ್ನ ನಾನು ನನ್ನ KKRDB ಅನುದಾನದಲ್ಲಿ 1 ಕೋಟಿ ರೂಪಾಯಿ ಕೊಟ್ಟು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಅಹಿಲ್ಯಾಬಾಯಿ ಹೋಳ್ಕರ್ ಅವರ 3ನೇ ಶತಮಾನೋತ್ಸವ ಕಾರ್ಯಕ್ರಮವನ್ನ ನಾವು ಅದೇ ಶಿವಸೃಷ್ಟಿಯ ನೆಲದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಈ ಮೂರು ಕಾರ್ಯಕ್ರಮಗಳು ಪಕ್ಷಾತೀತವಾಗಿ, ಯಾವುದೇ ಪಕ್ಷದ ಚಿಹ್ನೆ ಇರಲಾರದೆ ಈ ಕಾರ್ಯಕ್ರಮವನ್ನು ನಾವು ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಾನು ಆಹ್ವಾನವನ್ನು ಕೊಡ್ತೇನೆ, ಈ ಮೂರು ಕಾರ್ಯಕ್ರಮಗಳಿಗೆ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ.
ಬಿಎನ್ಎನ್ ಕನ್ನಡದಿಂದ ಸ್ಥಳೀಯ ಹಾಗೂ ಸಮರ್ಥ ಸುದ್ದಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.